ನಮಸ್ತೆ, ಹೊಸ ವರ್ಷದ ಶುಭ ಹಾರೈಕೆಗಳು ಎಲ್ರಿಗೂ. ಸೊ ಇವಾಗ ನಾವು ಧ್ಯಾನ ಮಾಡುವಾಗ ನಾವು ಸಾಕ್ಷಿ ಭಾವದಿಂದ ಧ್ಯಾನ ಮಾಡಿದ್ವಿ. ನಿಮ್ಗೆ ಅನಿಸಿರ್ಬೋದು, ನಾವು ಧ್ಯಾನದ ಶುರುವಿಗೆ ಮನಸ್ಸನ್ನು ಗಮನಿಸಲಿಕ್ಕೆ ಹೇಳುವಾಗ ಯಾವ ರೀತಿ ಯೋಚನೆಗಳಿತ್ತು, ಹಾಗೆ ಆಮೇಲೆ ನಾವು ಧ್ಯಾನದಿಂದ ಮೆಲ್ಲ ಹೊರಗೆ ಬರುವ ಮುಂಚೆ ಮತ್ತೆ ಮನಸ್ಸನ್ನು ಗಮನಿಸಿದಾಗ ಯೋಚನೆಗಳು ಹೇಗಿತ್ತು, ಖಂಡಿತ ವ್ಯತ್ಯಾಸ ಇರುತ್ತೆ. ಅದನ್ನು ನೀವೇ ನೋಡ್ಕೊಳ್ಬೇಕು. ಸೊ ನಾವು ಹಂತ ಹಂತವಾಗಿ ನಾವು ಅಂತರ್ಮುಖಿ ಆಗ್ತಾ ಹೋದ್ವಿ ಈ ಧ್ಯಾನದಲ್ಲಿ. ಸಾಕ್ಷಿ ಭಾವ ನೋಡಿ, ಸಾಕ್ಷಿ ಭಾವದಲ್ಲಿ ನಾನು ಒಂದು ವಾಕ್ಯ ಅಲ್ಲಿ ಹೇಳಿದೆ ಅಲ್ವಾ, ಹೇಳ್ತಾ ಇದ್ದೆ ಪ್ರತಿ ಸಲ, ನಿಮ್ಮ ಶರೀರ ಬೇರೆ, ಗಮನಿಸುವವನು ಬೇರೆ, ಯೋಚನೆಗಳು ಬೇರೆ, ಗಮನಿಸುವವನು ಬೇರೆ, ಭಾವನೆಗಳು ಬೇರೆ, ಗಮನಿಸುವವನು ಬೇರೆ ಅಲ್ವಾ. ನಾವು ಇವಾಗ ಗಮನಿಸುವಾಗ ಯಾರು ಗಮನಿಸುವುದು ಅಂತ ಹೇಳೋದು? ನಾನು ಗಮನಿಸೋದು ಅಥವಾ ನಾನು ನೋಡೋದು, ಈ ಥರ ಅಲ್ವಾ. ಸೊ ಆ ನಾನು ಎನ್ನುವುದು ಎಲ್ಲಿ ಅಂತ ನಾವು ಹುಡುಕ್ತಾ ಹೋಗಿದ್ದು. ತುಂಬ ಪರಿಣಾಮಕಾರಿಯಾದ, ತುಂಬ ಪವರ್ಫುಲ್ ಧ್ಯಾನ ಇದು. ಸರಿ, ಓಕೆ. ಸೊ ಇವಾಗ ನಾವು ನಮ್ಮ ಶ್ಲೋಕಗಳಿಗೆ ಬರೋಣ. ಕಳೆದ ಸಲ ನಾವು ಅರ್ಜುನ ಕೃಷ್ಣನ ಜೊತೆ ತನ್ನ ರಥವನ್ನು ಎರಡೂ ಸೈನ್ಯದ ಮಧ್ಯೆ ತರಲಿಕ್ಕೆ ಹೇಳಿದ ಮೇಲೆ ಅರ್ಜುನ ಎರಡೂ ಪಕ್ಷದ ಜನರನ್ನು, ಅದರಲ್ಲೂ ಕೂಡ ಎಲ್ಲರೂ ಯಾರು ತನ್ನ ಹತ್ತಿರದ ಸಂಬಂಧಿಗಳು, ಗುರುಗಳು, ಇವರನ್ನೆಲ್ಲ ನೋಡಿ, ಎಸ್ಪೆಷಲಿ ಆ ವಿರುದ್ಧ ಪಕ್ಷದಲ್ಲಿರುವ ಭೀಷ್ಮ ದ್ರೋಣಾದಿಗಳನ್ನು ನೋಡಿ ತುಂಬ ಸಂಕಟ ಪಟ್ಟುಕೊಂಡ. ಸೊ ನಾವು 27ನೇ ಶ್ಲೋಕವನ್ನು ಒಂದ್ಸಲ ಹೇಳಿ ಆಗಿದೆ, ಜಸ್ಟು ಓದ್ತೀನಿ ಒಂದ್ಸಲ. ತಾನ್ ಸಮೀಕ್ಷ್ಯ ಸಹ ಕೌಂತೇಯ ಸರ್ವಾನ್ ಬಂಧೂನ್ ಅವಸ್ಥಿತಾನ್ ಕೃಪಯಾ ಪರಯಾ ಅವಿಷ್ಟಃ ವಿಷೀದನ್ ಇದಂ ಅಬ್ರವೀತ್. ಕುಂತಿಪುತ್ರನಾದ ಅರ್ಜುನನು ಏನು ಹೇಳ್ತಾನೆ, ಅಲ್ಲಿ ಉಪಸ್ಥಿತರಿದ್ದ ಎಲ್ಲ ಬಂಧುಗಳನ್ನು ನೋಡಿ ಅತ್ಯಂತ ಕರುಣಾ ಪರವಶನಾಗಿ ಶೋಕಿಸುತ್ತಾ ಹೀಗೆ ಹೇಳಿದನು. ಸೊ ಹೇಗೆ ಹೇಳಿದ?
ನಂತರದ ಶ್ಲೋಕ. ಅರ್ಜುನ ಉವಾಚ ದೃಷ್ಟೇಮಂ ಸ್ವಜನಂ ಕೃಷ್ಣ ಯುಯುತ್ಸುಂ ಸಮುಪಸ್ಥಿತಂ. ನಾನು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೇನೆ. ಸೀದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ ವೇಪತುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ. ಸೊ ಇಲ್ಲಿ ಅರ್ಜುನನಿಗೆ ಬಹಳ ಸಂಕಟ ಆಗತ್ತೆ. ಅವರನ್ನೆಲ್ಲ ಬಂಧುಗಳನ್ನು ಗುರುಗಳನ್ನು ನೋಡಿ ಸಂಕಟ ಆದಾಗ ಕೃಷ್ಣನ ಜೊತೆ ಏನು ಹೇಳ್ತಾನೆ? ಹೇ ಕೃಷ್ಣ, ಯುದ್ಧದ ಇಚ್ಛೆಯಿಂದ ರಣಾಂಗಣದಲ್ಲಿ ನಿಂತಿರುವ ಈ ಸ್ವಜನ ಸಮುದಾಯ, ಇವಾಗ ಅವನಿಗೆ ವೈರಿಗಳು ಅಂತ ಅನಿಸ್ತಾ ಇಲ್ಲ, ಸ್ವಜನರು ಅಂತ ಅನಿಸ್ತಾ ಇದೆ. ಈ ಸ್ವಜನ ಸಮುದಾಯವನ್ನು ನೋಡಿ ನನ್ನ ಅಂಗಾಂಗಗಳು ಶಿಥಿಲವಾಗಿ ಹೋಗುತ್ತಿವೆ, ಮುಖವು ಒಣಗಿ ಹೋಗುತ್ತಿದೆ, ಶರೀರ ರೋಮಾಂಚನವಾಗುತ್ತಿದೆ. ಇಲ್ಲಿ ರೋಮಾಂಚನ ಅಂದರೆ ಖುಷಿ ಅಂತ ಅಲ್ಲ, ಒಂಥರ ಭಯದಿಂದ ಕಷ್ಟ ಆಗೋ ಕೂಡ ನಮ್ಮ ರೋಮಗಳೆಲ್ಲ ನೇರವಾಗುತ್ತವೆ ಅಲ್ವಾ, ಅದು ಇದರ ಅರ್ಥ. ಮುಂದಿನ ಶ್ಲೋಕ ಅದರ ಜೊತೆಗೆ ವಿಷಯ ಬರೋದು. ಗಾಂಡೀವಂ ಸ್ರಂಸತೆ ಹಸ್ತಾತ್ತಕ್ತೈವ ಪರಿದಹ್ಯತೆ, ಅದು ನ ಚ ಶಕ್ನೋಮಿ ಅವಸ್ಥಾತುಂ ಭ್ರಮತಿ ಇವ ಚ ಮೇ ಮನಃ. ಅಂದರೆ ಇಲ್ಲಿ ಅರ್ಜುನನ ಕೈಯಲ್ಲಿರೋದು ಗಾಂಡೀವ ಇದೆಯಲ್ವಾ, ಆತ ಹೇಳ್ತಾನೆ ನನ್ನ ಕೈಯಿಂದ ಆ ಗಾಂಡೀವ ಧನುಸ್ಸು ಜಾರಿ ಬೀಳ್ತಾ ಇದೆ ಹಾಗೂ ನನ್ನ ಮನಸ್ಸು ಭ್ರಮಿಸಿದಂತೆ ತೋರುತ್ತಿದೆ, ಹಾಗಾಗಿ ನಾನು ನಿಂತುಕೊಂಡು ನೇರವಾಗಿ ಇರಲೂ ಕೂಡ ಅಸಮರ್ಥನಾಗಿದ್ದೇನೆ, ನನಗೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಇದನ್ನು ನಾವು ನಮ್ಮ ಒಳಗಡೆಯ ಅಂತರ್ಮುಖವಾದ ಆ ಪ್ರಯಾಣದಲ್ಲಿ ಅಥವಾ ಧ್ಯಾನದ ಸಮಯದಲ್ಲಿ ಇದನ್ನು ನಾವು ಹೇಗೆ ನಮಗೆ ಅಪ್ಲೈ ಮಾಡ್ಬೋದು ಅಂತ ನೋಡೋಣ. ಸ್ವಜನರನ್ನು ನೋಡಿ, ಮೊದಲಿಗೆ ಆ ಸ್ವಜನ ಅನ್ನುವ ಶಬ್ದ ಬಂದದ್ದೇ ಏನನ್ನು ತೋರಿಸ್ತದೆ? ಅರ್ಜುನನಿಗೆ ತನ್ನ ವಿರೋಧ ಪಕ್ಷದಲ್ಲಿ ಇರುವ ಬಂಧುಗಳನ್ನು ನೋಡಿ ಆ ಮೋಹದಿಂದಾಗಿ ಆ ಶಬ್ದ ಸ್ವಜನ ಅಂತ ಬಂತು. ನಿಜವಾಗಿ ಅವರು ವೈರಿಗಳು, ಅರ್ಥಾತ್ ಅಧರ್ಮದ ಪಕ್ಷದಲ್ಲಿ ಇರುವವರು.
ಈ ಅರ್ಜುನ ಅವರು ಮಾಡಿದ ಅಧರ್ಮ ಕಾರ್ಯಗಳನ್ನು ನೋಡುವುದನ್ನು ಬಿಟ್ಟು ಅವರು ತನ್ನ ಸಂಬಂಧಿಗಳು, ತನ್ನ ಗುರುಗಳು ಅಥವಾ ನನ್ನವರು ಅಂತ ಮೋಹದಲ್ಲಿ ಬಿದ್ದುಬಿಟ್ಟ. ಆವಾಗ ಅವರು ಮಾಡಿದ ಕೆಟ್ಟ ಕೆಲಸಗಳು ಕೂಡ ಆತನಿಗೆ ನಗಣ್ಯ ಆಯಿತು. ಎಷ್ಟೋ ಸಲ ನಾವು ನಮ್ಮ ಜೀವನದಲ್ಲಿ ನೋಡಿದರೆ ಬೇರೆಯವರ ಮಕ್ಕಳು ಮಾಡಿದ ತಪ್ಪು ನಮಗೆ ದೊಡ್ಡ ತಪ್ಪಾಗಿ ಕಾಣಿಸ್ತದೆ, ಅಥವಾ ಬೇರೆಯವರ ಮನೆಯವರು. ಆದರೆ ನಮ್ಮ ಮಕ್ಕಳು ಅದನ್ನೇ ಮಾಡಿದಾಗ ನಾವು ಅದನ್ನು ಮುಚ್ಚಿಡ್ತೀವಿ ಅಥವಾ ಅದನ್ನು ಸಮರ್ಥನೆ ಮಾಡ್ತೀವಿ, ಹೌದಲ್ವ? ಸೊ ನಾವು ನಮ್ಮ ನಮ್ಮ ಜೀವನದಲ್ಲಿ ನಾವು ನೋಡ್ಕೊಳ್ಳೋಣ, ಯಾವ ರೀತಿ ನಾವು ಬೇರೆಯವರಿಗೆಲ್ಲ ಬೊಟ್ಟು ತೋರಿಸ್ತೀವಿ ಅದೇ ರೀತಿ ನಮ್ಮ ಮನೆಗಳಲ್ಲೂ ಕೂಡ ತಪ್ಪಾಗತ್ತೆ. ಆದರೆ ನಾವು ಯಾಕೆ ನಮ್ಮ ಮಕ್ಕಳನ್ನು ಸಮರ್ಥನೆ ಮಾಡ್ತೀವಿ? ಆ ಮೋಹದಿಂದ. ಸೊ ಅರ್ಜುನನಿಗೂ ಇಲ್ಲಿ ಸಮಸ್ಯೆಯಾಗಿದ್ದು ಮೋಹ. ಮೋಹ ಅಂದರೆ ಏನು? ಆ ಅಟ್ಯಾಚ್ಮೆಂಟ್, ನನ್ನವರು ಅನ್ನುವ ಒಂದು ಭಾವ. ಆ ಮೋಹದಿಂದ ಬಿಡುಗಡೆಯೇ ಈ ಇಡೀ ಭಗವದ್ಗೀತೆಯ ಉದ್ದೇಶ. ನಾವೆಲ್ಲರೂ ಕೂಡ ಈ ಮೋಹದಿಂದಾಗಿಯೇ ಸಂಕಟ ಪಡೋದು. ನಾನು ನನ್ನದು ಅಥವಾ ನನ್ನವರು, ನನ್ನ ಮಕ್ಕಳು, ನನ್ನ ಥಿಂಗ್ಸ್, ಸೊ ಎಲ್ಲದರ ಕಡೆ, ಅಥವಾ ನನ್ನ ಶರೀರ, ಅದು ಕೂಡ ಮೋಹನೇ ಅಲ್ವಾ? ಅದು ಹೇಳಿದಷ್ಟು ಸುಲಭ ಇಲ್ಲ ಅದರಿಂದ ಬಿಡುಗಡೆ ಹೊಂದಲಿಕ್ಕೆ. ಹಾಗಾಗಿ ಅಷ್ಟೊಂದು ಜನ ವರ್ಷಾನುಗಟ್ಟಲೆ ಈ ಸಾಧನೆಯಲ್ಲಿ ತೊಡಗ್ತಾರೆ. ಮೋಹ ಅಂದ ತಕ್ಷಣ ನಾವು ಬಾಯಿ ಮಾತಿನಲ್ಲಿ ಹೇಳಿದ ತಕ್ಷಣ ಅದು ಹೋಗೋದಿಲ್ಲ. ನಾವು ಶರೀರದಿಂದ ಬಿಡ್ಬೋದು. ಇವಾಗ ನಾನು ಕೈಯಿಂದ ಒಂದು ವಸ್ತುವನ್ನು ಮುಟ್ಟದೇ ಇರ್ಬೋದು, ಆದರೆ ಮನಸ್ಸಿನಲ್ಲಿ ಅದೇ ವಸ್ತು ಅಥವಾ ಅದೇ ವ್ಯಕ್ತಿಯ ಬಗ್ಗೆ ಯೋಚನೆಗಳು ಮತ್ತೆ ಮತ್ತೆ ಬರ್ತಾ ಇದ್ದರೆ ನಾವು ಮತ್ತೆ ಮೋಹದಲ್ಲಿ ಇದ್ದೀವಿ. ಹಾಗಾಗಿ ಬರೇ ನಾವು ಡಿಸ್ಟೆನ್ಸ್ ಶರೀರದಿಂದ ಇಟ್ಟುಕೊಂಡ್ರೆ ಸಾಲದೇ ಸಾಲದು, ನಾವು ಮನಸ್ಸಿನಿಂದ ಕೂಡ ಆ ಮೋಹವನ್ನು ಬಿಡಬೇಕು. ಅದು ನಮಗೆಲ್ರಿಗೂ ಕಷ್ಟ ಆಗೋದು. ಹಾಗಾಗಿ ಇಲ್ಲಿ ನೋಡಿ, ಅಷ್ಟೊಂದು ಅಧರ್ಮವನ್ನು ಮಾಡಿದಂತಹ ಕೌರವರ ಪಕ್ಷದ ಮೇಲೆ ಆತನಿಗೆ ಮೋಹ ಉಂಟಾಗತ್ತೆ.
ಸೊ ಮೋಹ ಉಂಟಾದಾಗ ಏನಾಗತ್ತೆ? ಸೊ ನಾವು ಧ್ಯಾನದಲ್ಲಿ ಕೂತಾಗ ಸ್ವಲ್ಪ ಸಮಯದ ನಂತರ ನಮಗೆ ನಮ್ಮ ಮೋಹದಲ್ಲಿ ನಾವು ಯಾವುದರ ಮೇಲೆ ನಾವು ಮೋಹದಲ್ಲಿ ಸಿಕ್ಕಿ ಹಾಕ್ಕೊಂಡಿದ್ದೀವಿ ಅಂತಹ ವಿಷಯಗಳ ಬಗ್ಗೆ ಯೋಚನೆಗಳು ಶುರುವಾಗುತ್ತವೆ. ಆವಾಗ ನಮ್ಮಲ್ಲಿ ಉಂಟಾಗುವ ಸಿಂಪ್ಟಮ್ಸ್ ಅಥವಾ ಚಿಹ್ನೆಗಳು ಏನೇನು? ಶುರುವಿಗೆ ಅರ್ಜುನ ಹೇಳಿದ್ದೇನು? ನನ್ನ ಅಂಗಾಂಗಗಳು ಶಿಥಿಲವಾಗಿ ಹೋಗುತ್ತವೆ. ಧ್ಯಾನದಲ್ಲಿ ಕೂತಾಗನೂ ನಮಗೆ ಹಾಗೇ ಆಗುತ್ತವೆ. ಶುರುವಿಗೆ ನಾವು ಆರಂಭ ಶೂರತ್ವವಾಗಿ ಕೂತ್ಕೊಳ್ತೀವಿ, ಆದರೆ ಸ್ವಲ್ಪ ಹೊತ್ತಿನ ನಂತರ ನಮಗೆ ಆ ಯೋಚನೆಗಳೆಲ್ಲ, ನಾನು ನನ್ನದು ಈ ಯೋಚನೆಗಳು ಬಂದಾಗ ನಮ್ಮ ಶರೀರದಲ್ಲಿ ಎಲ್ಲ ಒಂಥರ ವೀಕ್ನೆಸ್ ಅಥವಾ ಆ ಸ್ಥಿರತೆ ಹೋಗಿಬಿಡುತ್ತೆ. ಅಂಗಾಂಗಗಳು ಶಿಥಿಲ. ಸೀದಂತಿ ಮಮ ಗಾತ್ರಾಣಿ ಮುಖಂ ಚ ಪರಿಶುಷ್ಯತಿ ಅಂದರೆ ಇಲ್ಲಿ ಮುಖವೆಲ್ಲ ಒಣಗಿ ಹೋಗುತ್ತದೆ. ನಾವು ಎಷ್ಟೋ ಜನವನ್ನು ನಾವು ಗಮನಿಸ್ತೀವಿ, ಈ ಧ್ಯಾನ ಮಾಡುವಾಗ ಒಂಥರ ಯೋಚನೆಗಳು ಸಿಕ್ಕಾಪಟ್ಟೆ, ಅಂಗಾಂಗಗಳಲ್ಲೆಲ್ಲ ತಮಸ್ಸಿನಿಂದಾಗಿ ಮತ್ತೆ ಮತ್ತೆ ನೀರು ಕುಡಿಬೇಕು ಅಂತೇಳಿ ಆಗೋದು. ಯಾಕೆ? ಅಲ್ಲಿ ಒಂಥರ ದಾಹ ಉಂಟಾಗತ್ತೆ. ಸೊ ಇಲ್ಲಿ ಮುಖಂ ಚ ಪರಿಶುಷ್ಯತಿ ಅಂದರೆ ಮುಖ ಕೂಡ ಒಣಗಿ ಹೋಗ್ತಾ ಇದೆ. ಮುಖ ಅಂದರೆ ಇಲ್ಲಿ ಮುಖ, ಈ ಮುಖ ಅಲ್ಲ, ಕನ್ನಡದಲ್ಲಿ ಮುಖ ಅಂತ ಹೇಳಿದರೆ ನಾವು ಈ ಮೋರೆಯನ್ನು ಹೇಳ್ತೀವಲ್ವ, ಮುಖಂ ಅಂತ ಹೇಳಿದರೆ ಬಾಯಿ. ಇಲ್ಲಿ ಸಂಸ್ಕೃತದಲ್ಲಿ ಮುಖ ಅಂದರೆ ಬಾಯಿ. ಬಾಯಿ ಒಣಗಿ ಹೋಗುತ್ತದೆ, ಶರೀರ ರೋಮಾಂಚನವಾಗುತ್ತಾ ಇದೆ, ಹಾಗೆ ನನ್ನ ಗಾಂಡೀವ ಜಾರ್ತಾ ಇದೆ. ಅಂದರೆ ತನ್ನ ಉಪಕರಣ, ನಾನು ಏನು ಉಪಕರಣ ಅಂತ ಅಂದ್ಕೊಂಡಿದ್ದೀನಿ ಅದು ಜಾರ್ತಾ ಇದೆ. ಸೊ ನಾವು ಧ್ಯಾನ ಮಾಡುವಾಗ ಕೂಡ ನಮಗೆ ಏನೋ ಎಲ್ಲ ಕಷ್ಟ ಆಗತ್ತೆ ಶುರು ಶುರುವಿಗೆ, ಸ್ಥಿರತೆ ಇರೋದಿಲ್ಲ, ಎಲ್ಲ ನನ್ನ ಕೈಯಿಂದ ಜಾರಿದ ಹಾಗೆ, ಅಂದರೆ ನಾನು ನನ್ನವರು ಅನ್ನುವಂತಹ ವಸ್ತುಗಳು ವಿಷಯಗಳು ಎಲ್ಲ ನನ್ನ ಕೈಯಿಂದ ಜಾರಿದ ಹಾಗೆ ಒಂಥರ ಭಯ ಆಗತ್ತೆ. ನನ್ನ ಮನಸ್ಸು ಭ್ರಮಿಸಿದಂತೆ ತೋರುತ್ತಿದೆ, ಏನೋ ಒಂದು I am losing everything ಅನ್ನುವಾಗ ಒಂದು ಭಯ. ಯಾಕೆ ಭಯ? ಅದು ನನ್ನದು ಅಂತ ನಾವು ಭಾವಿಸಿಕೊಂಡ ಕಾರಣ.
ಈ ಮನೆ, ಮಠ, ಐಶ್ವರ್ಯ, ಜನರು ಇವರೆಲ್ಲರೂ ನನ್ನವರು ಅಂತ ನಮಗೆ ಮೋಹ ಇರುವ ಕಾರಣ ನಮಗೆ ಭಯ. ಯಾವಾಗ ನಾವು ಆ ಮೋಹದಿಂದ ಹೊರಗೆ ಬರ್ತೀವಿ, ಆವಾಗ ಅದು ಇದ್ದರೂ ಇಲ್ಲದಿದ್ದರೂ ನಮಗೆ ಭಯ ಉಂಟಾಗೋದಿಲ್ಲ. ಹಾಗಾಗಿ ಆಧ್ಯಾತ್ಮಿಕ ಸಾಧನೆಯ ಮೊದಲನೆಯ ಹಂತಗಳಲ್ಲಿ ನಾವೆಲ್ಲರೂ ಈ ಭಾವನೆಗಳಲ್ಲಿ ಜರ್ಜರಿತರಾಗಿ ಬಿಡ್ತೀವಿ. ಗಾಂಡೀವ ಜಾರಿದಂತೆ, ಬಾಯಿ ಒಣಗಿದಂತೆ, ಶರೀರ ಕಂಪಿಸಿದಂತೆ, ರೋಮಗಳು ನೇರವಾದಂತೆ, ಇದೆಲ್ಲ ಅನುಭವಗಳು ನಮ್ಮಲ್ಲಿ ಉಂಟಾಗೋದು. ಆ ಸ್ಥಿರತೆ ಇಲ್ಲ, ಆಗಾಗ ನಾವು ಚಡಪಡಿಸ್ತಾ ಇರ್ತೀವಿ. ಎಷ್ಟೋ ಸಲ ನಾವು ಗುಂಪಿನಲ್ಲಿ ಧ್ಯಾನ ಮಾಡುವಾಗ ಬೇರೆಯವರಿಗೆ ಇದು ಆಗ್ತಾ ಇದೆಯಾ ಅಂತ ನಾವು ನೋಡ್ಲಿಕ್ಕೆ ಹೋಗ್ತೀವಿ, ಮೆಲ್ಲ ಕಣ್ಣು ತೆರೆದು. ನನಗೆ ಮಾತ್ರನಾ? ಎಲ್ಲರೂ ಅದನ್ನು ಅನುಭವಿಸಲೇಬೇಕಾಗತ್ತೆ ಶುರು ಶುರುವಿಗೆ. ಯಾಕೆಂದರೆ ಮನಸ್ಸನ್ನು ಕಟ್ಟಿ ಹಾಕೋದು ಸುಲಭ ಇಲ್ಲ. ಮುಂದಿನ ಶ್ಲೋಕವನ್ನು ನೋಡೋಣ. ನಿಮಿತ್ತಾನಿ ಚ ಪಶ್ಯಾಮಿ ವಿಪರೀತಾನಿ ಕೇಶವ ನ ಚ ಶ್ರೇಯಃ ಅನುಪಶ್ಯಾಮಿ ಹತ್ವಾ ಸ್ವಜನಂ ಅಹವೇ. ಇಲ್ಲಿ ಅರ್ಜುನ ಮತ್ತೆ ಹೇಳ್ತಾನೆ, ಹೇ ಕೇಶವ, ನನಗೆ ಈ ಲಕ್ಷಣಗಳು ವಿಪರೀತವಾಗಿ ಕಾಣುತ್ತಿವೆ ಹಾಗೂ ಯುದ್ಧದಲ್ಲಿ ಸ್ವಜನರನ್ನು ಕೊಂದು ಯಾವ ಶ್ರೇಯಸ್ಸನ್ನೂ ನೋಡುವುದಿಲ್ಲ. ನ ಪಶ್ಯಾಮಿ. ನೋಡಿ, ಈವಾಗ ಆತ ಆ ಮೋಹ ತುಂಬಿದ ಮನಸ್ಸಿನಿಂದ ತತ್ವಜ್ಞಾನವನ್ನು ಮಾತಾಡಲಿಕ್ಕೆ ಹೊರಡ್ತಾನೆ ಅರ್ಜುನ. ಕೃಷ್ಣನಿಗೆ ಜ್ಞಾನ ಕೊಡ್ತಾ ಇದ್ದಾನೆ. ಅರ್ಥಾತ್ ನಾವು ಕೂಡ ಆ ಧ್ಯಾನದ ಪ್ರಾರಂಭಿಕ ಹಂತದಲ್ಲಿ ಅಥವಾ ಅಂತರ್ಯಾನದ ಪ್ರಾರಂಭಿಕ ಹಂತದಲ್ಲಿ ನಮಗೆ ಉಂಟಾಗುವ ಈ ಸಿಂಪ್ಟಮ್ಸ್ ಇದೆಯಲ್ವ, ಅದಕ್ಕೆ ಬೇರೆ ಬೇರೆ ಅರ್ಥ ಕಟ್ಟಿಕೊಳ್ಳಿಕ್ಕೆ ಹೋಗ್ತೀವಿ ನಾವು ನಾವೇ. ನಮಗೆ ಇದೆಲ್ಲ ಆಗೋದು ನಮ್ಮದೇ ಮೋಹದಿಂದ ಅಂತ ನಮ್ಗೆ ಅರಿವಿರುವುದಿಲ್ಲ. ಹಾಗಾಗಿ ಎಷ್ಟೋ ಜನ ಈ ಥರ ಕಂಪನಗಳು ಉಂಟಾದಾಗ ಅಥವಾ ಈ ಥರದ ಏನೋ ಒಂದು ಜಾರಿದ ಅನುಭವ ಆದಾಗ ಅದನ್ನೇ ಹೈಯರ್ ಎಕ್ಸ್ಪೀರಿಯನ್ಸ್ ಅಂತ ಅಂದ್ಕೊಂಡು ತನಗೆಲ್ಲವೂ ಅನುಭವ ಆಗಿದೆ ಅಂತ ಜಜ್ಮೆಂಟ್ ಕೂಡ ಮಾಡಿಬಿಡೋರಿದ್ದಾರೆ. ಆದರೆ ನಿಜವಾಗಿ ಅದೆಲ್ಲ ಪ್ರಾರಂಭಿಕ ಹಂತದ ಅನುಭವಗಳು ನಮ್ಮದೇ ಮೋಹದಿಂದ.
ಮುಂದಿನ ಶ್ಲೋಕ 32 ಅಲ್ವಾ? ನ ಕಾಂಕ್ಷೇ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿಂ ನಃ ರಾಜ್ಯೇನ ಗೋವಿಂದ ಕಿಂ ಭೋಗೈಃ ಜೀವಿತೇನ ವಾ. ಈಗ ಅರ್ಜುನನಲ್ಲಿ ಬಹಳ ವಿಶಿಷ್ಟವಾದ ಮಾತುಗಳೆಲ್ಲ ಹೊರಡಲಿಕ್ಕೆ ಶುರುವಾಗತ್ತೆ ಮೋಹದ ಕಾರಣದಿಂದ. ಆದರೆ ತನಗೆ ಮೋಹ ಇದೆ ಅಂತ ಅವನಿಗೆ ಅರಿವಿಲ್ಲ. ನಮ್ಮ ಸ್ಥಿತಿ ಕೂಡ ಅಷ್ಟೇ. ಹೇ ಕೃಷ್ಣ, ನನಗಾದರೂ ವಿಜಯದ, ರಾಜ್ಯದ ಹಾಗೂ ಸುಖದ ಇಚ್ಛೆ ಇಲ್ಲ. ಹೇ ಗೋವಿಂದ, ನಮಗೆ ಇಂತಹ ರಾಜ್ಯದಿಂದ ಯಾವ ಪ್ರಯೋಜನ ಇದೆ ಮತ್ತು ಇಂತಹ ಭೋಗಗಳಿಂದ ಜೀವನದಿಂದ ಯಾವ ಲಾಭ ಇದೆ? ಅಂದರೆ ಇಲ್ಲಿ ಅವನಿಗೆ ಕಷ್ಟ ಆಗೋದು ಏನು? ಸ್ವಜನರನ್ನು ಹತ್ಯೆ ಮಾಡಲಿಕ್ಕೆ ಕಷ್ಟ ಆಗೋದು. ಅದನ್ನು ನಾವು ನಮ್ಮ ಅಂತರ್ಯಾನಕ್ಕೆ ತಗೊಂಡು ಹೋದಾಗ ನಮಗೂ ಕೂಡ ನಮ್ಮ ಸ್ವಜನರು ಯಾರು ಇಲ್ಲಿ? ನಮ್ಮ ಆಶೆ ಆಕಾಂಕ್ಷೆಗಳು, ನಮ್ಮ ಬಂಧು ಬಳಗ ಹಾಗೂ ನಮ್ಮ ಒಳಗಡೆ ಇರುವಂತಹ ಈ ಕಾಮನೆಗಳು. ನಾವು ಮುಂಚೆ ಮಾತಾಡ್ಕೊಂಡಿದ್ದೀವಲ್ವ, ಕೌರವರು ಅಂದರೆ ಕಾಮನೆಗಳು, ಭೀಷ್ಮ ಅಂದರೆ ಆ ಅಹಂಕಾರ, ನಾನು ನನ್ನದು ಅನ್ನೋದು. ಸೊ ಆ ಭೀಷ್ಮ ಸೇನಾಧಿಪತಿ ನಮ್ಮ ಇಡೀ ಈ ಸಂಘರ್ಷದಲ್ಲಿ ನಮ್ಮ ವಿರೋಧ ಪಕ್ಷ, ಈ ಪಂಚೇಂದ್ರಿಯಗಳ ಕಾಮನೆಗಳ ಸೇನಾಧಿಪತಿ ಯಾರು? ಭೀಷ್ಮ ಅಥವಾ ಅಹಂಕಾರ. ನಾನು, ನನ್ನ ಆಶೆ ಆಕಾಂಕ್ಷೆಗಳು, ನನ್ನ ವಸ್ತುಗಳು, ಈ ನನ್ನ ಪಂಚೇಂದ್ರಿಯಗಳಿಗೆ ಸಿಗುವಂಥ ಸುಖಗಳು, ಸೊ ಇವುಗಳೆಲ್ಲ ಕೌರವರ ಪಕ್ಷ. ಸೊ ಇವು ಕೌರವರುಗಳೆಲ್ಲ, ಈ ಕೌರವರ ಪಕ್ಷದವರೆಲ್ಲ ನನ್ನದೇ ಈ ಶರೀರದ ಭಾಗಗಳು ತಾನೆ. ಆದರೆ ಅವುಗಳ ದಿಕ್ಕು ಬೇರೆ, ದಿಕ್ಕು ಪ್ರಪಂಚದ ಕಡೆಗೆ ಅಥವಾ ಮಾಯಾಲೋಕದ ಕಡೆಗೆ. ಪಾಂಡವರ ದಿಕ್ಕು ಕೃಷ್ಣನ ಕಡೆಗೆ. ಸೊ ಇಲ್ಲಿ ಸಂಘರ್ಷ ಇದುವೇ ನಮ್ಮ ಒಳಗಡೆ. ಪ್ರಪಂಚದ ಕಡೆಗೆ ಹೋಗಬೇಕೋ ಅಥವಾ ಅಂತರ್ಮುಖವಾಗಿ ಕೃಷ್ಣನ ಕಡೆಗೆ ಹೋಗಬೇಕೋ, ಇದು ನಮ್ಮ ಸಂಘರ್ಷ ಧ್ಯಾನಕ್ಕೆ ಕೂತಾಗ.
ಹಾಗಾಗಿ ನಮಗೆ ಆ ಧ್ಯಾನ ಶುರು ಮಾಡುವಾಗ ಏನನ್ನಿಸ್ಲಿಕ್ಕೆ ಶುರುವಾಗುತ್ತೆ, ಅಯ್ಯೋ ಈ ಕಣ್ಣು, ಆ ಕಣ್ಣಿನ ಸುಖಗಳು, ಕೈಯ ಸುಖಗಳು, ಅಥವಾ ಕಿವಿಯ ನಾಲಿಗೆಯ ಸುಖ ರುಚಿಗಳು, ಇವುಗಳೆಲ್ಲ ಕಾಮನೆಗಳೆಲ್ಲ ನನ್ನವರೇ ಅಲ್ವಾ? ಇಷ್ಟು ವರ್ಷದಿಂದ ಜನ್ಮ ಜನ್ಮಾಂತರಗಳಿಂದ ನನ್ನ ಜೊತೆಯೇ ಇದ್ದವರು, ನನಗೆ ಅಷ್ಟು ಸಹಾಯ ಮಾಡಿದಾರಪ್ಪ, ಅಕ್ಲೇನೆ ಎಂಚ ಬುಡ್ಪುನಿ, ಅಕ್ಲೇನೆ ಎಂಚ ಕೆರ್ಪುನಿ, ಅವರನ್ನು ಹೇಗೆ ಹತ್ಯೆ ಮಾಡೋದು ಅಂದರೆ ನಮಗೆ ಆ ಆಸೆಗಳನ್ನು ಬಿಡಲಿಕ್ಕೆ ಕಷ್ಟ ಆಗೋದು ಅಲ್ವಾ? ನಮ್ಮ ಈ ಬಂಧು ಬಳಗ ಮಾಯಾಲೋಕದ ಕಡೆಗೆ, ಪ್ರಪಂಚದ ಕಡೆಗೆ ನಮ್ಮನ್ನು ಸೆಳೆಯ್ತಾ ಇವೆ, ನಮ್ಮನ್ನು ಕೃಷ್ಣನಿಂದ ದೂರ ಮಾಡ್ತಾ ಇವೆ ಅನ್ನುವ ಅರಿವು ನಮ್ಮಲ್ಲಿರೋದಿಲ್ಲ. ಹಾಗಾಗಿ ನಾವು ಜಸ್ಟಿಫೈ ಮಾಡ್ತೇವೆ. ಹೇಗೆ? ಅವರೆಲ್ಲ ನನ್ನ ಬಂಧುಗಳು, ಅವ್ರನ್ನೆಲ್ಲ ಕೊಂದು ನಾನು ಯಾಕೆ ಪಾಪ ಕಟ್ಟಿಕೊಳ್ಬೇಕು? ಈ ಪಂಚೇಂದ್ರಿಯಗಳೆಲ್ಲ ಅದೆಲ್ಲ ಪರಮಾತ್ಮನೇ ಕೊಟ್ಟಿದ್ದಲ್ವಾ? ಈ ಪಂಚೇಂದ್ರಿಯಗಳ ಕೆಲಸಗಳು, ರುಚಿ ನೋಡೋದು, ಆಹಾರ ತಗೊಳ್ಳೋದು, ಸುಖ ಅನುಭವಿಸೋದು, ಅದೆಲ್ಲ ಇದ್ದದ್ದೇ ಅಲ್ವಾ? ಅದೆಲ್ಲ ಇಲ್ಲದಿದ್ದರೆ ನಾನು ಹೇಗೆ ಜೀವನ ಮಾಡಲಿ? ಅದನ್ನೆಲ್ಲ ನಾನು ಕಟ್ ಮಾಡಿದರೆ ಅಥವಾ ನನ್ನಿಂದ ದೂರ ಮಾಡಿದರೆ ನನ್ನವರನ್ನೇ ನಾನು ಕೊಂದ ಹಾಗೆ ಅಲ್ವಾ? ಅದರಿಂದ ನನಗೆ ದೊಡ್ಡ ಪಾಪ ಬರುತ್ತಲ್ವ? ಈ ಥರ ಎಲ್ಲ ಮುಂದಕ್ಕೆ ಅರ್ಜುನನ ಅಹವಾಲುಗಳು ಸುಮಾರಿವೆ. ನಮಗೆಲ್ಲ ಗೊತ್ತೇ ಇದೆ ಇದು. ಅದನ್ನು ನಾವು ನಮ್ಮ ಒಳಗಡೆ ಹೇಗೆ ಅಂತ ನಾವು ನೋಡ್ತಾ ಹೋಗೋಣ. ಸರಿ, ಈ ವಾರಕ್ಕೆ ನಮ್ಮ ಹೋಮ್ವರ್ಕ್ ನೋಡಿ. ಈ ಹೋಮ್ವರ್ಕ್ ನಾವು ಯಾತಕ್ಕೆ ಕೊಡೋದು ಅಂತ ಹೇಳಿದರೆ, ನಮ್ಮ ಅಂತರ್ಮುಖಿ ಪ್ರಯಾಣದಲ್ಲಿ ನಾವು ಒಂದೊಂದೇ ಸಣ್ಣ ಸಣ್ಣ ಮೆಟ್ಲು ಏರಲಿಕ್ಕೆ ಸಹಕಾರಕ್ಕಾಗಿ. ನನಗೆ ಸ್ಪಿರಿಚುವಲ್ ಅಪ್ಲಿಫ್ಟ್ಮೆಂಟ್ ಅಗತ್ಯ ಇಲ್ಲ, ನನಗೆ ಬರೇ ನನ್ನ ಆರೋಗ್ಯ ಚೆನ್ನಾಗಾದರೆ ಸಾಕು, ನನ್ನ BP, ನನ್ನ ಶುಗರು, ನನ್ನ ಇಮ್ಯುನಿಟಿ ಅಷ್ಟೇ ಸಾಕಪ್ಪ, ಬೇರೆಲ್ಲ ನನಗೇನು ಬೇಡ, ಹಾಗಿದ್ರೆ ಪರವಾಗಿಲ್ಲ. ನಾವು ಬರೇ ಆಸನ, ಪ್ರಾಣಾಯಾಮ, ಒಂದು ಸಣ್ಣ ಸಣ್ಣ ಮಟ್ಟಿನ ಒಂದು ಧ್ಯಾನ ಮಾಡಿಕೊಂಡು ನಮ್ಮ ಆಹಾರದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸ್ಕೊಂಡು ನಾವು ಮಾಡ್ಕೊಳ್ಬೋದು. ಆದರೆ ಯಾರಿಗೆ ಆಧ್ಯಾತ್ಮಿಕತೆಯಲ್ಲಿ ನಾನು ಆ ಅಭಿವೃದ್ಧಿ ಅಥವಾ ಏನು ಪಕ್ವತೆ ಅದನ್ನು ನಾನು ಪಡಿಬೇಕು ಅಂತ ಇದ್ದರೆ, ನಾವು ನಮ್ಮ ಹೋಮ್ವರ್ಕ್ ಸ್ವಲ್ಪ ಮಾಡಬೇಕು. ಇವಾಗ ಏನು, ಇವತ್ತಿನ ಒಂದು ಟಾಪಿಕ್ನಲ್ಲಿ ನಮಗೇನು ಗೊತ್ತಾಯಿತು? ಅರ್ಜುನನಿಗೆ ಸಂಕಷ್ಟ ಬಂದಿದ್ದೇ ಆತನ ಮೋಹದಿಂದ. ನಾವೆಲ್ಲರೂ ಅರ್ಜುನನ ವಿಷಯ ಮಾತಾಡುವಾಗ ಎಷ್ಟೋ ಜನ ಒಂಥರ ನಾವು ಪರಿಹಾಸ್ಯ ಮಾಡ್ತೀವಿ. ಓ, ಅರ್ಜುನ ದೊಡ್ಡ ತತ್ವಜ್ಞಾನ ಮಾತಾಡಿದ, ಎಷ್ಟೋ ಜನ ಆ ಥರ ಹೇಳೋದನ್ನು ನಾವು ಕೇಳಿದ್ದೀವಿ ಅಲ್ವಾ? ಅರ್ಜುನ ಸನ್ಯಾಸಿ ಅಂತ ಒಂದು ಹೆಸರಿದೆ ನೋಡಿ. ಅಂದರೆ ಒಂಥರ ನಿಜವಾದ ಸನ್ಯಾಸಿ ಅಲ್ಲ. ಆದರೆ ನಾವು ಪರಿಹಾಸ್ಯ ಮಾಡುವ ಅಗತ್ಯ ಇಲ್ಲ. ಯಾಕೆಂದರೆ ನಮ್ಮ ಎಲ್ಲರ ಸ್ಥಿತಿ ಕೂಡ ಅರ್ಜುನನ ಸ್ಥಿತಿನೇ. ಅರ್ಜುನನಿಗೆ ಇರುವ ಮೋಹಕ್ಕಿಂತ ಎಷ್ಟೋ ಪಟ್ಟು ಜಾಸ್ತಿ ಮೋಹ ನಮ್ಮಲ್ಲಿದೆ. ಆದರೆ ನಾವು ಒಪ್ಪಿಕೊಳ್ಳುವುದಿಲ್ಲ. ಯಾವುದೇ ಒಂದು ಮೋಹದ ಡಿಸ್ಕಷನ್ ಬಂದಾಗ ನಾವೇನು ಹೇಳ್ತೀವಿ? ಅಯ್ಯೋ, ನನಗೆ ಅಟ್ಯಾಚ್ಮೆಂಟ್ ಇಲ್ಲಪ್ಪ. ನಾವೆಲ್ಲರೂ ಹಾಗೆ ಹೇಳ್ತೀವಿ, ನನಗೆ ಅಟ್ಯಾಚ್ಮೆಂಟ್ ಇಲ್ಲ, ಅವರವರಿಗೆ ನಾನು ಅವರವರಿಗೆ ಬಿಡೋದು, ನನ್ನ ಮಕ್ಕಳು ಅದು ಅವರ ಖುಷಿ. ಆದರೆ ಗಮನಿಸಿ, ನಾವು ಮತ್ತೆ ಮತ್ತೆ ಅದರಲ್ಲಿ ಸಿಕ್ಕಿ ಹಾಕ್ಕೊಳ್ತೀವಿ. ಸೊ ಮೊದಲನೇ ಹಂತ being honest with our selves. ನಾವು ನಮ್ಮ ಜೊತೆ ನಾವು ಪ್ರಾಮಾಣಿಕರಾಗಿದ್ದೀವಾ? ನಾವು ಎಷ್ಟು ತೋರಿಕೆಗೆ ನಾನೊಂದು ದೊಡ್ಡ ಒಂಥರ ಏನು ಆಧ್ಯಾತ್ಮಿಕದಲ್ಲಿ ನಾನು ತುಂಬ ಹೈಯರ್ ಲೆವೆಲ್ ತಲುಪಿದ್ದೀನಿ ಅಂತ ನಾವು ಎಷ್ಟೋ ಸಲ ತೋರಿಸ್ಕೊಳ್ತೀವಿ. ಅದು ಅಗತ್ಯ ಇಲ್ಲ. ನಾವೆಲ್ಲರೂ ಮತ್ತೆ ಮತ್ತೆ ಸಿಕ್ಕಾಕ್ಕೊಳ್ತೀವಿ, ಅದು ವಾಸ್ತವಿಕತೆ. ಹಾಗಾಗಿ ನಾವು ಈ ವಾರಕ್ಕೆ ನಾವು ಒಂದು ಲಿಸ್ಟ್ ಮಾಡೋಣ. ನಿಮ್ಮದೇ ಒಂದು ಪುಸ್ತಕ ಇಟ್ಕೊಳ್ಳಿ. ನಿಮ್ಮ ಮುಂಚೆ ನಾನು ಹೇಳಿದ್ದೆ ಕೃತಜ್ಞತೆಗೆ ಒಂದು ಪುಸ್ತಕ ಮಾಡಿ, ಅದರಲ್ಲೇ ಬೇಕಾದರೆ ಬರಿಬೋದು. ಯಾವೆಲ್ಲ ವಿಷಯದ ಬಗ್ಗೆ, ಯಾವೆಲ್ಲ ವಸ್ತುವಿನ ಬಗ್ಗೆ ನಮಗೆ ಮೋಹ ಇದೆ, ನಿಮ್ಮದೇ ಪುಸ್ತಕ, ಅದನ್ನು ಬೇರೆಯವರಿಗೆ ತೋರಿಸುವ ಅಗತ್ಯ ಇಲ್ಲ. ನಾವು ಲಿಸ್ಟ್ ಮಾಡ್ತಾ ಹೋದಾಗ ನಮಗೆ ಗೊತ್ತಾಗತ್ತೆ ಎಷ್ಟೊಂದು ವಿಷಯ ಅದು ಇಲ್ಲದಿದ್ದರೆ ನನಗೆ ಸಾಧ್ಯನೇ ಇಲ್ಲ, ಅಥವಾ ಅವರಿಗೇನಾದರೂ ಆದರೆ ನನ್ನ ಹೃದಯ ಇದು ಒಡೆದು ಹೋಗುವಾಗ ಆಗತ್ತೆ, ಈ ಥರ ಎಲ್ಲ ನಮ್ಮಲ್ಲಿ ಇರುತ್ತೆ ಅಲ್ವಾ? ಸೊ ಅವುಗಳ ಲಿಸ್ಟ್ ನಾವು ಮಾಡೋಣ. ಆವಾಗ ನಮ್ಗೆ ಗೊತ್ತಾಗತ್ತೆ ನಮ್ಮ ಸ್ಥಿತಿ ಅರ್ಜುನನಿಗಿಂತಲೂ ಇನ್ನೂ ಕಷ್ಟಕರವಾದದ್ದು ಅಂತ. ಆವಾಗ ನಮಗೆ ಸಹಾಯ ಆಗತ್ತೆ, ಹೌದಲ್ಲ, ಇದರಿಂದ ನಾನು ಹೇಗೆ ಹೊರಗೆ ಬರೋದು ಅನ್ನೋ ಒಂದು ಆ ಒಂದು ಆಕಾಂಕ್ಷೆ ಅಥವಾ ಆ ಮುಮುಕ್ಷತ್ವದ ಒಂದು ಸಣ್ಣ ಸೂಕ್ಷ್ಮ ಭಾಗ ನಮ್ಮಲ್ಲಿ ಜಾಗೃತವಾಗಲಿಕ್ಕೆ ಸಹಾಯ ಆಗತ್ತೆ. ಅದರ ಬದಲು ನನಗೇನು ಇಲ್ಲ ಅಂತ ನಾವು ಇರೋದರ ಮೇಲೆ ಎಲ್ಲ ನಾವು ಕಂಬಳಿ ಹೊದ್ದುಕೊಂಡು ಅಥವಾ ಕಾರ್ಪೆಟ್ ಹಾಕಿ ಕೂತ್ರೆ ನಮ್ಮಲ್ಲಿ ಯಾವ ಪರಿವರ್ತನೆಯೂ ಬರೋದಿಲ್ಲ.
ಇರುವ ಕಸದ ರಾಶಿಯ ಮೇಲೆ ನಾವು ಕಾರ್ಪೆಟ್ ಹಾಕಿ ಕೂತ್ರೆ ಎದುರಿಗೆ ಮಾತ್ರ ಕಾರ್ಪೆಟ್ ಕಾಣುತ್ತೆ, ಅದರ ಒಳಗಿನ ಕಸ ಕಾಣೋದಿಲ್ಲ. ಆಮೇಲೆ ಎಷ್ಟೋ ಸಮಯದ ನಂತರ ಆ ಕಸದ ರಾಶಿಯೇ ಕೊಳೆತು ವಾಸನೆ ಹೊಡೆಯಕ್ಕೆ ಶುರುವಾಗತ್ತೆ. ಆವಾಗ ನಮ್ಮ ಇಡೀ ಶರೀರ ಮನಸ್ಸು ಅತ್ಯಂತ ಸಂಕಟಕ್ಕೆ ಒಳಗಾಗತ್ತೆ. ಹಾಗಾಗಿ ನಾವು ನಿಜವಾದ ನಮ್ಮ ಅಂತರ್ಯಾನದ ತಯಾರಿಗೆ ನಮ್ಮ ಮೋಹಗಳು ಯಾವುದಕ್ಕೆಲ್ಲ ಅಂಟಿಕೊಂಡಿವೆ ಅಂತ ನೋಡ್ಕೊಳ್ಳೋದು ಇಂಪಾರ್ಟೆಂಟ್. ಸೊ ಈ ವಾರ ನಿಮಗೆ ಸಾಧ್ಯ ಆದರೆ ಅಥವಾ ಇಷ್ಟ ಇದ್ದರೆ ಅದನ್ನು ಮಾಡ್ಕೊಳ್ಬೋದು. ಸರಿ, ಧನ್ಯವಾದಗಳು.